ಎಲ್ರಿಗೂ ನಮಸ್ಕಾರ. ಹಾಗೂ ಇಲ್ಲಿ ನಮ್ಮ ಚಿತ್ರದ ಕಣ್ಣಾಗಿರುವ ಹಾಗೂ ನುಡಿಯಾಗಿರುವ ಪತ್ರಿಕಾ ಮಿತ್ರರಿಗೆ ಹಾಗೂ ಮೀಡಿಯಾದವ್ರಿಗೆ ಎಲ್ರಿಗೂ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಏನು ಗಂಗೆ ಗೌರಿ ಚಿತ್ರದ ಟೀಸರ್ ರಿಲೀಸ್ ಆಗಿದೆ, ಟೀಸರ್ ಇವತ್ತು ಬಿಡುಗಡೆ ಆಗಿದೆ. ಆ್ಯಕ್ಚುಲಿ ನಾವು ಸೊ ನಿಧಾನ ನಿಧಾನ ಮಾಡೋಣ ಅಂತ ಇದ್ವು. ನಮ್ಮ ನಿರ್ಮಾಪಕರು ಇಲ್ಲ ಇಲ್ಲ, ನಾವು ಏನು ಶಿವರಾತ್ರಿ ಹಬ್ಬ ಆಗಿದೆಯಲ್ಲ, ಹಾಗಾಗಿ ಶಿವನದೇ ಆದ ಒಂದು ಸಿನಿಮಾ ಶಿವರಾತ್ರಿ ಹಬ್ಬಕ್ಕೆ ಒಂದು ಕೊಡುಗೆ ಕೊಡಲೇಬೇಕು ನಾವು ಅಂತೇಳಿ ಟೀಸರ್ ನಾವು ರಿಲೀಸ್ ಮಾಡೋಣ ಅಂತ ಹೇಳಿದ್ರು. ಅವರ ಮಾತಿಗೆ ಹೋಗೊಟ್ಟು ಅದು ಅದು ತಗೊಂಡಿದ್ದ ನಿರ್ಧಾರ ನಾವು ಬರೀ ಎರಡು ದಿವಸದಲ್ಲಿ, ಆ ಎರಡು ದಿವಸದಲ್ಲಿ ನಮ್ಮ ಅನಿಲ್ ಅವರು ಅದಕ್ಕೆ ಸಿ ಜಿ ವರ್ಕು ಅದು ಎಲ್ಲ ತುಂಬ ಅದ್ಭುತವಾಗಿ ಮಾಡಿ, ನಮ್ಮ ರಾಜ್ ಭಾಸ್ಕರ್ ಅವರು ಮ್ಯೂಸಿಕ್ ಮಾಡಿ ಇಮಿಡಿಯೇಟ್ ಮಾಡಿ ಕಳಿಸಿ ಅದು ಒಂದು ಸಿದ್ಧವಾಯಿತು. ಹಾಗಾಗಿ ಇವತ್ತು ನಾವು ಟೀಸರ್ ಬಿಡುಗಡೆಯ ಒಂದು ಅವಿಸ್ಮರಣೀಯ ಒಂದು ಸಂದರ್ಭ ಮೂಡಿ ಬಂತು. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದು ಆಕಸ್ಮಿಕ. ನಾನು ಹಿಂದೆ ಈ ಒಂದು ಹೋದ ತಿಂಗಳು ಲಾಸ್ಟ್ ಮಂತು ಶಿವಯೋಗಿ ಸಿದ್ದರಾಮೇಶ್ವರ ಚಿತ್ರಕ್ಕೆ ಈಶ್ವರನ ಪಾತ್ರಕ್ಕೆ ನಾನು ಗಣೇಶ್ ಅವರಿಗೆ ನಾನು ಕರೆದೆ, ಅವ್ರು ಬಂದು ಮಾಡಿದ್ರು. ಆ ಪಾತ್ರ ಹೇಗಿತ್ತಪ್ಪ ಅಂದರೆ ಸಾಕ್ಷಾತ್ ಶಿವನೇ, ಆ ರೀತಿ ಪಾತ್ರ ಇತ್ತು ಶಿವಯೋಗಿ ಸಿದ್ದರಾಮೇಶ್ವರ ಸಿನಿಮಾದಲ್ಲಿ. ಅದು ನೋಡಿ ಸಾಕಷ್ಟು ಜನ ಅವ್ರಿಗೆ ಇಂಪ್ರೆಸ್ ಆದರು. ಏನು ಸರ್ ನೀವು ಸಾಕಷ್ಟು ಶಿವನ್ ಥರನೇ ಕಾಣ್ತಾ ಇದ್ದೀರಾ ನೀವು. ಈ ಹಿಂದೆ ಶ್ರೀಧರ್ ಸರ್ ಇದ್ದರು, ಶಿವನ್ ಪಾತ್ರ ಮಾಡ್ತಾಯಿದ್ರು, ಸ್ವಲ್ಪ ಅವ್ರಿಗೆ ಇದಾಗಿರೋದು. ಈಗ ಆ ಪಾತ್ರ ತುಂಬ ತುಂಬ ನೀವು ಸೂಕ್ತವಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಂತೆಲ್ಲ ಹೇಳಿದ್ರಂತೆ. ನನ್ನ ಹತ್ರ ಬಂದರು, ಪುರುಷೋತ್ತಮ್ ಯಾವ್ದಾದ್ರು ಒಂದು ದೇವ್ರ ಸಿನಿಮಾ ಮಾಡೋಣ, ನಾವು ಒಂದು ಶಿವನ್ ಪಾತ್ರ ಮುಖ್ಯವಾಗಿರೋ ಪಾತ್ರ ಮಾಡೋಣ ಅಂತ ಹೇಳಿದ್ರು. ನಾನು ಸ್ವಲ್ಪ ತಲೆ ಕೆರ್ಕೊಂತ ಇದ್ದೆ. ಅಷ್ಟು ಸಡನ್ನಾಗಿ ನಮ್ಮ ಅನಿಲ್ ಅವರಿದ್ದು, ನಮ್ಮ ಎಡಿಟರ್ ಅನಿಲ್ ಸರ್ ಗಂಗೆ ಗೌರಿ ಚೆನ್ನಾಗಿರುತ್ತೆ ಸರ್ ಮಾಡೋಣ ಅಂದರು. ಆಗಲೇ ಕ್ಷಣದಲ್ಲೇ ಅವ್ರು ಯಾವ ಬಡ್ಜೆಟು ಕೇಳಲಿಲ್ಲ, ಏನೂ ಕೇಳಲ್ಲ. ಸರಿ sir director ready ready script ready ಮಾಡ್ಕೊಂಬಿಡಿ, ನಾವು ಇಮ್ಮಿಡಿಯೇಟ್ ಮಾಡೋಣ ಅಂತ ಹೇಳಿದ್ರು. ನಾನು ಸರ್ ಬಡ್ಜೆಟ್ ಜಾಸ್ತಿ ಆಗುತ್ತೆ ಸರ್, ಅದ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ, ನಾನು ಒಬ್ಬನೇ ಅಲ್ಲ, ನನ್ನ ಸ್ನೇಹಿತರಿದ್ದಾರೆ, ನನಗೆ ಬಲಗೈಯಾಗಿ ನನಗೆ ಆನೆ ಬಲವಾಗಿ ನನ್ನ ಸ್ನೇಹಿತ ಬಸವರಾಜ್ ಇದ್ದಾರೆ, ಸುಮಿತಾ ಮೇಡಮ್ ಇದ್ದಾರೆ, ಆಮೇಲೆ ಇವರು ರೂಪಾಲಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ, ಅವರೆಲ್ಲ ನನಗೆ ಸಹಾಯ ಮಾಡ್ತಾರೆ. ನೀವು ಧೈರ್ಯವಾಗಿ ಬಡ್ಜೆಟ್ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಖಂಡಿತ ಅದ್ಭುತವಾಗಿ ಮಾಡಿ. ಒಂದು ಏನು ಹಿಂದೆ ಗಂಗೆಗೌರಿ ಬಂದಿದ್ದ ಬಿ ಆರ್ ಪಂತುಲು ನಿರ್ದೇಶನದಲ್ಲಿ ಆ ಗಂಗೆಗೌರಿ ಸಿನಿಮಾ ಬಂದಿತ್ತು, ಆದರೆ ಆ ಮಟ್ಟಕ್ಕೆ ನಾನು ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಭಾರತಿ ಮೇಡಮ್ ಅವರು, ಆಮೇಲೆ ಲೀಲಾವತಿ ಮೇಡಮ್ ಅವರು, ಅದ್ಭುತವಾದ ಎಂ ಪಿ ಶಂಕರ್ ಅವರು, ಅದ್ಭುತವಾದ ಒಂದು ಪಾತ್ರ. ಹಾಗಾಗಿ ನಾನೆಲ್ಲೋ ಅಳಿಲು ಸೇವೆ ಒಂದು ಆ ಮಾತು ಒಂದು ಆ ಇನ್ಸ್ಪಿರೇಷನ್ ಇಟ್ಕೊಂಡು ಮಾಡಿದ್ದೇನೆ. ನಾನು ಅದನ್ನು ಮೀರಿಸಿದ್ದೀನಿ ಅಂತ ಹೇಳೋಕೆ ಅದು ದುರಹಂಕಾರ ಆಗುತ್ತೆ. ನಾನು ಒಬ್ಬ ಚಿಕ್ಕವನು ಅಳಿಲು ಸೇವೆ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಆ ಪಾತ್ರ ನೋಡಿಕೊಂಡು ನನ್ನದೇ ಆದ ಒಂದು ಈಗಿನ ಒಂದು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಮಾಡಿದ್ದೀನಿ. ಅದನ್ನು ಜನಕ್ಕೆ ಮುಟ್ಟಿಸ್ಬೇಕು ಅಂತ ಕಲರಲ್ಲಿ ಅದು ಈಗಿನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಮ್ಮ ಸಿ ಜಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಅನಿಲ್ ಅವರು.
ಆ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಈಗ ಮಾಡಿದ್ದೇನೆ. ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಗಣೇಶ್ ಅವರು ಅವ್ರ ಮಿತ್ರ ತಂಡ ನಮಗೆ ನೀಡಿದ್ದಾರೆ. ಯಾಕಂದರೆ ಇಲ್ಲಿ ಯಾವತ್ತೂ ಈ ಪೌರಾಣಿಕ ಅಂದ ಕೂಡಲೇ ಬಡ್ಜೆಟ್ ಬಗ್ಗೆ ಎಲ್ಲರೂ ಯೋಚನೆ ಮಾಡ್ತಾರೆ. ಆಮೇಲೆ ರಿಟರ್ನ್ ಇವತ್ತು ಸಿನಿಮಾ ಎಲ್ಲರೂ ಕೇಳೋದು ಕಮರ್ಷಿಯಲ್ ಸಿನಿಮಾ ಕೇಳ್ತಾರೆ. ಇವತ್ತು ಕಮರ್ಷಿಯಲ್ ಸಿನಿಮಾ ಹೊರಡುತ್ತೆ ಸರ್, ದೇವ್ರು ಯಾರು ನೋಡಲ್ಲ ಅಂತ ಹೇಳ್ತಾರೆ. ಆದರೂ ಇಂಥ ಸಮಯದಲ್ಲಿ ಪರವಾಗಿಲ್ಲ ಸರ್, ನಮಗೆ ಹಣ ಬರೋದ್ರ ಚಿಂತೆ ಒಂದು ಒಳ್ಳೆ ಹೆಸರು ಬರಬೇಕು, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅನ್ನೋ ನಿರ್ಧಾರದಲ್ಲಿ ನಮ್ಮ ಗಣೇಶ್ ಅವರು ಈ ಸಿನಿಮಾ ಮಾಡೋಕ್ಕೆ ಕೈ ಹಾಕಿದ್ರು. ಆಗ ದೇವ್ರ ದಯೆಯಿಂದ ಈ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಚಿತ್ರ ಯಶಸ್ಸಾಗುತ್ತೆ ಅಂತ ನಮ್ಮೆಲ್ಲರೂ ಒಂದು ಆಶಯ ಇದೆ. ಯಾಕಂದರೆ ಆ ಗಂಗೆ ಗೌರಿ ಸಿನಿಮಾ ಆ ರೀತಿ ಇದೆ, ಕಥೆ ಆ ರೀತಿ ಇದೆ, ಯಾರು ಕಲ್ಪನೆ ಕಥೆ ಅಲ್ಲ, ನೈಜ ನಡೆದಿರ್ತಕ್ಕಂಥ ಕತೆ, ಪೌರಾಣದಿಂದ ನಾವು ತೊಗೊಂಡಿರೋಂಥ ಕತೆ. ಹಾಗಾಗಿ ಆ ಕಥೆಗೆ ಒಂದು ಇನ್ಸ್ಪಿರೇಷನ್ ಆಯಿತು, ಅದು ನಾವು ಶುರು ಮಾಡೋದು. ಇನ್ನು ಪಾತ್ರಗಳ ನಾವು ಯೋಚನೆ ಮಾಡೋದು, ಯಾರು ಪಾತ್ರ ಮಾಡಬೇಕು ಇನ್ನು ಸರಿ, ಶಿವನ ಪಾತ್ರ ನಮ್ಮ ಗಣೇಶ ಅವರು ಸೂಕ್ತ ಆಯಿತು. ಇನ್ನು ಗೌರಿ ಪಾತ್ರ ಯಾರು ಮಾಡಬೇಕು, ಗಂಗೆ ಪಾತ್ರ ಯಾರು ಮಾಡಬೇಕು ಅಂತ ಯೋಚನೆ ಮಾಡೋದು. ಆ ಗೌರಿ ಪಾತ್ರ ಮಾಡಬೇಕು ಅಂದಾಗ ರೂಪಾಲಿ ಅವರು, ಅವ್ರಿಗೆ ಒಳ್ಳೆ, ಯಾಕಂದರೆ ಹಿಂದೆ ರೂಪಾಲಿ ಇದ್ದಾರೆ ಅಲ್ಲಿ, ಅವರು ಹಿಂದೆ ಅವ್ರ ಜೊತೆ ಒಳಗೆ ಅದು ಛತ್ರಪತಿ ಶಿವಾಜಿ ಆ ಮಾಡಲ್ಲಿ ಒಳ್ಳೆ ರಾಣಿ ಪಾತ್ರ ಮಾಡ್ತಾ ಇದ್ರಂತೆ. ಅದ್ಭುತ ನಟನೆ ಸರ್, ತುಂಬ ಚೆನ್ನಾಗಿ ಮಾಡ್ತಾರೆ, ನ್ಯಾಚುರಲ್ ಮಾಡ್ತಾರೆ ಅಂದ್ರೆ ಓಕೆ ಸರ್ ಅಂದು. ಇನ್ನು ಗಂಗೆ ಪಾತ್ರ, ಗಂಗೆ ಪಾತ್ರಕ್ಕೆ ಯಾರು ಅಂದಾಗ ನಾವು ಯೋಚನೆ ಮಾಡ್ತಾ ಇದ್ವು. ನಾವು ಸ್ವಲ್ಪ ಚೇಂಬರ್ ಹೋಗಿದ್ದಾಗ, ಫಿಲಮ್ ಚೇಂಬರ್ ಹೋಗಿದ್ದಾಗ ನಮ್ಮ ಗಿರೀಶ್, ನಮ್ಮ ಸೆಕ್ರೆಟರಿ ಬಾಮ ಗಿರೀಶ್ ಸರ್ ಅವರು, ಆರ್ಟಿಸ್ಟ್ ಸೆಲೆಕ್ಷನ್ ಆಯ್ತು ಅಂದ್ರೆ, ಇಲ್ಲ ಸರ್ ಇನ್ನೊಂದು ಪಾತ್ರ ಹುಡುಕ್ತಾ ಇದ್ದೀನಿ ಅಂದೆ. ಒಳ್ಳೆ ಪಾತ್ರಧಾರಿ ನಾವು ಕೊಡ್ತೀವಿ, ನೀವು ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಅವರು ಹೇಳಿದ ಹೆಸರೇನೆ ನಿಖಿತಾ ಸ್ವಾಮಿ ಅವರು ಅದ್ಭುತವಾಗಿ ಆ ಗಂಗೆಯ ಪಾತ್ರ ಮಾಡಿದ್ದಾರೆ. ಅಲ್ಲಿ ಆ ಪಾತ್ರನೇ ಬೇರೆ ಇದೆ, ಹಾಗಾಗಿ ಆ ಪಾತ್ರ ಸೆಲೆಕ್ಟ್ ಆಯಿತು. ನೆಕ್ಸ್ಟು ಅದರಲ್ಲಿ ಆ ಗಂಗೆಗೆ ಒಂದು ಕಾಳು ಹಾಕುವಂಥ ಪಾತ್ರ ವಿಲನ್, ಅದನ್ನು ನಾವು ಯಾರು ಮಾಡಬೇಕು ಅಂದ್ರೆ ವಾಸು ಅವರು ನಾವು ಸೆಲೆಕ್ಟ್ ಮಾಡೋದು. ಅವರು ತುಂಬ ಅವ್ರಿಗೆ ಕಾಳಕ್ಕೆ ಅಭ್ಯಾಸ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ನಿರ್ಮಾಪಕರು, ಹಾಗೆ ಅವರು. ಆ ನಂತರ ಬ್ರಹ್ಮನ ಪಾತ್ರ, ಬ್ರಹ್ಮನ ಪಾತ್ರ ಯಾರು ಮಾಡ್ಬೇಕಂದ್ರೆ ನಮ್ಮ ವಿಷ್ಣು ಅವರು, ವಿಷ್ಣು ಅವರು ಕೂತ್ರೆ ಆ ಬ್ರಹ್ಮನ ಪಾತ್ರ ಮಾಡಿದ್ರು. ವಿಷ್ಣು ಪಾತ್ರ ಮಾಡಿದ್ರೆ ನಮ್ಮ ಅವ್ರು ಬಂದಿಲ್ಲ, ಅವರು ಬೈಲಹೊಂಗಲದವರು, ಅದ್ಭುತವಾಗಿ ಅವರು ಗುರುರಾಜ್ ಅಂತ ರಾವಣ ಕತ್ತಿ ಅಂತೇಳಿ ಅದ್ಭುತವಾಗಿ ಅವರು ನಟನೆ ಮಾಡಿದ್ದಾರೆ. ಇನ್ನು ಅದಕ್ಕೆ ಸಂಗೀತ, ಯಾಕಂದ್ರೆ ನಮ್ಗೆ ಈ ಸಿನಿಮಾಗಳು ಅಂದಾಗ ಅದಕ್ಕೆ ಆದ ಒಂದು ಸಂಗೀತ ಬೇಕಾಗುತ್ತೆ, ಒಂದು ಹಳೆ ಹಿನ್ನೆಲೆಯಲ್ಲೋ ಸಂಗೀತ ಇರೋಂಥ ಒಂದು ಬೇಕು. ಹಾಗಾಗಿ ರಾಜ್ ಭಾಸ್ಕರ್ ಅವ್ರು ನಾನು ಸೆಲೆಕ್ಟ್ ಮಾಡಿಕೊಂಡು. ಇನ್ನು ಕ್ಯಾಮ್ರಾ, ಮೇಯ್ನ್ ಕ್ಯಾಮ್ರಾ ನಮ್ಮ ಗೌರಿ ವೆಂಕಟೇಶ್, ನಂದವ್ರ ಕಾಂಬಿನೇಷನ್ ಸುಮಾರು ಇದು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪಿಕ್ಚರ್ ಇರಬೇಕು ಅವ್ರು ನನ್ನ ಕಾಂಬಿನೇಷನ್ನು. ನಂದವರು ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಯಾಕಂದರೆ ಇವೆಲ್ಲರೂ ನನಗೆ ಯಾರೋ ಒಬ್ರು ಹೇಳಿದರು, ನಿಮ್ಮ ಮೀಡಿಯಾದವ್ರು ಇಟ್ಟರೆ ಹೆಸರು ಅಂತ ನನಗೆ ಗೊತ್ತಿಲ್ಲ, ಎಸ್ ಪಿ ಪುರುಷೋತ್ತಮ್ ಅಂತ ಹೇಳಿದ್ರು ಅಂತ ನಮ್ಮ ಚಂದ್ರಶೇಖರ್ ಹೇಳಿದ್ರು. ಸರ್ ನಿಮ್ಮ ಮೀಡಿಯಾದವ್ರು ಹೇಳಿದ್ದಾರೆ ಯಾರು ಎಸ್ ಪಿ ಪುರುಷೋತ್ತಮ್ ಅಂತ. ನಾನು ಏನು ಸರ್ ಎಸ್ ಪಿ ಅಂತ ಇಕ್ಕೋರೆ ಸರ್, ಅದೇ ಅದೇ ಸರ್ ಸ್ಪೀಡ್ ಪುರುಷೋತ್ತಮ್ ಅಂತ. ಸ್ಪೀಡ್ ಅಂದರೆ ಆತ ತಿಳ್ಕೊಬೇಡಿ, ಕತೆ ಯಾವ ರೀತಿ ಬೇಕು ಅದು ಮಾಡಿರ್ತೀನಿ, ಆದರೆ ಹೇಳಿದ ಸಮಯಕ್ಕೆ ಸರಿಯಾಗಿ ಯಾವ ಟೈಮ್ ಹೇಳ್ತೀನಿ ಅದೇ ಸಮಯಕ್ಕೆ ಕರೆಕ್ಟಾಗಿ ನಾನು ಮುಗಿಸ್ಕೊಡ್ತೀನಿ, ಅದೇ ಬಡ್ಜೆಟಲ್ಲಿ ನಾನು ಮುಗಿಸ್ಕೊಡುವಂಥ ಒಂದು ನಾನು ಬುದ್ಧಿ ಇರೋದ್ರಿಂದ ಎಲ್ಲರೂ ಅದನ್ನು ಸ್ಪೀಡ್ ಪುರುಷೋತ್ತಮ ಅಂತ ಹೇಳ್ಬೋದು. ಆ ಒಂದು ಅವರ ನಿರ್ಮಾಪಕರ ಹಣ ವಾಪಸ್ ಬಂದಿದ್ದರಿಂದ ಮತ್ತೆ ನನಗೆ ಅವಕಾಶ ಬರ್ತಾ ಇರುತ್ತೆ. ಯಾಕಂದರೆ ಇವತ್ತು ನಿರ್ಮಾಪಕರು ಹಾಕಿದ ಬಂಡವಾಳ ವಾಪಸ್ ಬಂದು ಸಾಕು, ಅವ್ರು ಖುಷಿ ಆಗ್ತಾರೆ. ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿ ಪ್ರತಿಯೊಂದು ನಾನು ಏನೇ ಮಾಡೋ ಕತೆ ಮಾಡ್ಬೇಕಾದ್ರೆ ಫಸ್ಟ್ ಬಡ್ಜೆಟ್ ಯೋಚನೆ ಮಾಡ್ತೀನಿ. ಆ ಬಡ್ಜೆಟ್ ಯೋಚನೆ ಮಾಡಿ ಎಲ್ಲೂ ನಿರ್ಮಾಪಕರು ಹೊಡೆತ ಬೀಳಬಾರ್ದು, ಅವ್ರಿಗೆ ಹೆವಿ ಬರ್ಡನ್ ಆಗಬಾರ್ದು, ರಿಟರ್ನ್ ಬರಬೇಕು ಅಂತ ಯೋಚನೆ ಮಾಡಿ ನಾನು ಬಜೆಟ್ ತಕ್ಕಂತೆ ನಾನು ಸ್ಕ್ರಿಪ್ಟ್ ಮಾಡಿ ಅದನ್ನು ತಕ್ಕಂತೆ ಶೂಟಿಂಗ್ ಮುಗಿಸ್ಕೊಡ್ತೀನಿ. ಅದಕ್ಕೆಲ್ಲ ನಿಮ್ಮಪ್ಪರ ಸಹಕಾರ, ಎಲ್ಲ ಕಲಾವಿದರ ಸಹಕಾರ ಇದರಲ್ಲಿ ಇರ್ತದೆ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ.
ಎಲ್ರಿಗೂ ನಮಸ್ಕಾರ. ಒಂದು ಸಿನಿಮಾ ಮುಗಿದ ಮೇಲೆ ಇಷ್ಟು ನಗ್ನಗ್ತಾ ಇರ್ತೀವಿ ಅಂದ್ರೆ ಆ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಆ ಸಿನಿಮಾದಿಂದ ಯಾವುದು ಕೂಡ ಕೆಟ್ಟ ಅಭಿಪ್ರಾಯ ಆಗಿಲ್ಲ ಅನ್ನೋದೊಂದು ಸ್ಪಷ್ಟ ಆಗುತ್ತೆ. ನಮ್ಮ ಈ ಸಿನಿಮಾಗೆ ಎರಡು ಕಣ್ಣಂದ್ರೆ ಈಗ ನಮ್ಮ ಮತ್ತೊಮ್ಮೆ ಮತ್ತೊಮ್ಮೆ ಆತ್ಮೀಯ ಸ್ನೇಹಿತರು ಎಸ್ಕಾಟ್ ಶ್ರೀನಿವಾಸ್ ಬಂದರು, ಅವರು ಕೂಡ ಸ್ವಾಗತವನ್ನು ಬಯಸ್ತೀನಿ. ಶನಿ ಮಹಾತ್ಮನ್ ಪಾತ್ರ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಪುರುಷೋತ್ತಮ್ ಅವರು ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಈ ಸಿನಿಮಾ ಇಷ್ಟು ಬೇಗ ಮೂಡ್ ಬರೋದಕ್ಕೆ, ಇಷ್ಟು ಬೇಗ ಶೂಟಿಂಗ್ ಕಂಪ್ಲೀಟ್ ಆಗೋದಕ್ಕೆ ಅವರ ಶ್ರಮ, ಹಗಲಿರುಳು ಶ್ರಮ ಪಟ್ಟಿದ್ದಾರೆ. ಜೊತೆಗೆ ನಮ್ಮ ಗೌರಿ ವೆಂಕಟೇಶ್ ಅವರು, ಅವರಂತೂ ನಮಗೊಂದು ಒಂದು ನಿಮಿಷ ಕೂಡ ಪುರ್ಸತ್ ಕೊಡ್ತಾ ಇರ್ಲಿಲ್ಲ. ಬನ್ರಿ ಬನ್ರಿ ಬೇಗ ಬನ್ರಿ ಬೇಗ ಬನ್ರಿ ಬೇಗ ಬನ್ರಿ, ಹಾ ರೆಡಿ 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 ನಾವು ಅಷ್ಟು ಅದ್ಭುತವಾಗಿ ನಮ್ಮ ಈ ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಅವರಿಗೆ ವೇದಿಕೆ ಮುಖಾಂತರ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ ಗೌರಿ ವೆಂಕಟೇಶ್ ಸರ್. ಹಾಗೆ ಈ ಪಾ ಈ ಸಿನಿಮಾ ಯಾಕೆ ನಾನು ಇಷ್ಟಪಟ್ಟು ಮಾಡಿದೆ ಅಂದ್ರೆ, ಸಿದ್ದರಾಮೇಶ್ವರದಲ್ಲಿ ಒಂದು ಪಾತ್ರ ಕೊಟ್ಟರು ನನಗೆ. ಎಸ್ ಎ ರಾಜ್ಕುಮಾರ್ ಅವರು ಪ್ರೊಡ್ಯೂಸರು, ಸುನಿಲ್ ಜೆ ಕೆ ಸುನಿಲ್ ಅವರು ನನಗೆ ಫೋನ್ ಮಾಡಿ ಒಂದು ಶಿವನ್ ಪಾತ್ರ ಇದೆ ಮಾಡ್ತೀರಾ ಅಂದ್ರು. ಸರಿ, ನಾನು ಆ ಟೈಮಲ್ಲಿ ಸ್ವಲ್ಪ ಮಾಡೋಕ್ಕೆ ಮನಸ್ಸಿರ್ಲಿಲ್ಲ. ಇಲ್ಲ ಸರ್ ಅಂದೆ. ಮತ್ತೆ ಇವ್ರು ಪುರುಷೋತ್ತಮ್ ಫೋನ್ ಮಾಡಿ ಫೋರ್ಸ್ ಮಾಡಿ ಆ ಪಾತ್ರ ಕೊಟ್ಟರು. ಆ ಪಾತ್ರ ಆ ಗೆಟಪ್ ಆದಾಗ ಬಹಳ ಒಂಥರ ಸಮಾಧಾನ ಆಯ್ತು. ನಾನು ಶಿವನ್ ಭಕ್ತನಾಗಿದ್ದೆ, ಶಿವನ ಬಹಳ ಆರಾಧಿಸ್ತಾ ಇದ್ದೆ. ಸೊ ಆ ಶಿವನ್ ಪಾತ್ರ ಕೊಟ್ಟಾಗ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಆ ಫೋಟೋಗ್ರಾಫ್ ನೋಡಿದೆ, ಬಹಳ ಖುಷಿ ಆಯ್ತು. ಆಮೇಲೆ ಅಲ್ಲಿ ಅವ ಶೂಟಿಂಗ್ ಹೋಗಿದ್ದಾಗ ಮನೆಯವರೊಬ್ರು, ಮನೆ ಓನರು, ಜಡ್ಜ್, ರಿಟೈರ್ಡ್ ಜಡ್ಜ್ ಅವರ ಧರ್ಮಪತ್ನಿಯವರು, ನಾನು ನಾರ್ಮಲ್ ಡ್ರೆಸ್ ಅಲ್ಲಿ ಹೋದಾಗ ಅವ್ರಿಗೆ ನನ್ನ ಮನೆ ಒಳಗಡೆ ಸರಿಯಾಗಿ ಮಾತಾಡ್ಲಿಲ್ಲ ಅವರು. ಥರ ಇಂಟರ್ವ್ಯೂ ಮಾಡ್ದಂಗೆ ಮಾಡಿದ್ರು. ಏನಪ್ಪ ಏನ್ ನೀನು, ನಿನ್ನ ಹೆಸರೇನು, ಆ ಜಡ್ಜ್ ಗತ್ತಲ್ಲೇ ಮಾತಾಡೋದು. ಸೊ ಹಾಗೆ ಎಷ್ಟು ಕೊಡ್ತಾರೆ ಸಂಬಳ ನಿನಗೆ, ಏನೋ ಒಂದು ಕೊಡ್ತಾರೆ ಅಷ್ಟೇನಾ, ಸರಿ ಹೋಗು ಅಂದ್ರು. ಹಂಗೆ ಡೈರೆಕ್ಟಾಗಿ ಹೇಳ್ಬಿಟ್ರು. ಸರಿ ಎದ್ದು ಮನೆಯಿಂದ ಆಚೆ ಬಂದ್ಬಿಟ್ಟೆ. ಸೊ ಮೇಕಪ್ ಆಗ್ತಾ ಇತ್ತು. ಮೇಕಪ್ ಎಲ್ಲ ಆದ್ಮೇಲೆ ಅವರೆಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ವಸ್ತು ಪೂಜೆ ಮಾಡಕ್ ಬಂದ್ರು. ನಾನು ನೋಡ್ಬಿಟ್ಟು, ಅಯ್ಯೋ ಸಾಕ್ಷಾತ್ ಶಿವ ಬಂದು ನಮ್ಮ ಮನೆ ಮನೆ ಒಳಗಡೆ ಕರ್ಕೊಂಡು ಹೋಗಿ, ಕೈ ನಾನು ಎಷ್ಟೇ ವಯಸ್ಸಾಗಿದೆ ಬೇಡ ಅಂದ್ರೂ ಬಿಡ್ಲಿಲ್ಲ ಅವರು. ನನ್ನ ಕಾಲ್ ಪಾದ ಪೂಜೆ ಮಾಡಿ ಅವ್ರ ಮನೆ ಕರ್ಕೊಂಡೋಗಿ, ದೇವಸ್ಥಾನ ಒಳಗಡೆ ಅವ್ರ ಮನೆ ದೇವ್ರ ಮನೆ ಕರ್ಕೊಂಡೋಗಿ ಅಷ್ಟು ಇದು ಮಾಡಿದ್ರು, ಅಷ್ಟು ಗೌರವ ಕೊಟ್ರು. ಅವಾಗ ನನ್ಗೇನೋ ಅನ್ನಿಸ್ತು, ಈ ಪಾತ್ರ ಚೆನ್ನಾಗಿದೆಯಲ್ಲ ಅಂತ.
ಆಮೇಲೆ ಆ ಪಾತ್ರ ನಿರ್ವಹಣೆ ಮಾಡಿ ಬಂದಾಗ ಡೈರೆಕ್ಟರ್ ಹತ್ರ ಅಲ್ಲೇ ಹೇಳ್ದೆ, ಈ ತರ ಒಂದು ಒಳ್ಳೆ ಪಾತ್ರ ಮಾಡೋಣ ಸರ್ ಅಂತ. ಅವರು ಇಷ್ಟ ತಗೊಂಡಿಲ್ಲ, ಏನು ಸಿನಿಮಾ ಮಾಡ್ತಾನೆ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ನಾನು ಮತ್ತೆ ರೂಪಾಲಿ ಅವರೊಂದು ಛತ್ರಪತಿ ಶಿವಾಜಿ ಡ್ರಾಮಾ ಮಾಡ್ತಾ ಇದ್ವಿ. ಅವ್ರು ಅದ್ರಲ್ಲಿ ರಾಣಿ ಪಾತ್ರ ಮಾಡಿದ್ರು. ಅವ್ರ ಹತ್ರ ಡಿಸ್ಕಸ್ ಮಾಡಿದೆ, ಈ ತರ ಇದೆಯಮ್ಮ ಒಂದು ಪಾತ್ರ ಮಾಡ್ಬೋದಾ ಅಂತ. ಅವರು ಫೋಟೋಸ್ ನೋಡಿದ್ರು, ಇಲ್ಲ ಇದು ತುಂಬಾ ನಿಮ್ಗೆ ಆಪ್ಟ್ ಆಗಿದೆ, ತುಂಬಾ ಸೂಟ್ ಆಗುತ್ತೆ, ಮಾಡಿ ನೀವು ಅಂದ್ರು. ಮಾಡೋದಕ್ಕೆ ಬಂಡವಾಳ ಬೇಕಲ್ಲ ಅಂದೆ. ಸೊ ಇರ್ಲಿ, ನಮ್ಮ ತಂದೆ ಹತ್ರ ಮಾತಾಡ್ತೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ನೀವು ಮಾಡಿ ಅನ್ನೋ ಸಪೋರ್ಟ್ ಮಾಡಿದ್ರು. ರೂಪಾಲಿ ತುಂಬಾ thanks ಮಾ. ಅವ್ರ ತಂದೆ ಹತ್ರ ಮಾತಾಡಿ ಇದಕ್ಕೆ ಬಹಳ ಒಂದು ಸಹಕಾರವನ್ನು ಕೊಟ್ಟರು. ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತರು ಇನ್ನೊಬ್ರು ಬಸವರಾಜ್ ದೇಸಾಯಿ, ಅವ್ರು ನಮ್ಮ ಮನೆ ಹತ್ರನೇ ಲ್ಯಾಬ್ ಇಟ್ಕೊಂಡಿದ್ದಾರೆ. ಅವ್ರ ಹತ್ರ ಹೋಗಿ ಮಾತಾಡಿದೆ. ಅವ್ರು ಏನು ಕಥೆನೋ ಕೇಳಿ, ಸಿನಿಮಾ ಮಾಡ್ತೀರಾ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಅಂದ್ರು. ಬಸವರಾಜ್ ಸರ್ ಧನ್ಯವಾದಗಳು. ಆಮೇಲೆ ಸುಮಿತ್ರಾ ಮೇಡಮ್ ಅವರು ಒಂದು ಸಿನಿಮಾ ಮಾಡಿದ್ರು, ಆಲ್ರೆಡಿ ಅವ್ರ ಮಗಳದ್ದು ಒಂದು ಸಿನಿಮಾ ಮಾಡಿದ್ದಾರೆ, ಟೇಕ್ ವಾಂಡೋ ಗರ್ಲ್ ಅಂತ. ಅವ್ರ ಹತ್ರ ಮಾತಾಡಿದೆ, ಅವರು ಕೂಡ ಬಹಳ ಸಂತೋಷದ ಆಯ್ತು ಸರ್ ಮಾಡಿ ಸರ್ ಅಂತೇಳಿ. ಯಾರು ಏನ್ ಚೂರು ಒಂದು ಚೂರು ಕ್ವಶನ್ ಕೇಳಿಲ್ಲ ಯಾರು, ಅಷ್ಟು ಸಪೋರ್ಟ್ ಮಾಡಿದ್ರು. ಅವೆಲ್ಲರ ಸಪೋರ್ಟ್ ಇಂದ ಇವತ್ತು ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಈಗಾಗಲೇ ಟ್ರಯಲ್ ನೋಡಿದ್ದೀರಾ, ಆ ಬಹುಶಃ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ಟ್ರಯಲ್ ಚೆನ್ನಾಗಿ ಮೂಡಿ ಬರೋದಕ್ಕೆ ಮತ್ತೆ ಟೈಟಲ್ ಕೊಟ್ಟಂತವ್ರು ನಮ್ಮ ಅನಿಲ್. ನಾವ್ ಈ ತರ ಡಿಸ್ಕಸ್ ಮಾಡುವಾಗ ಡೈರೆಕ್ಟರ್ ಹತ್ರ, ರೂಪಾಲಿ ಹತ್ರ ಡಿಸ್ಕಸ್ ಮಾಡಿ ಡೈರೆಕ್ಟರ್ ಹತ್ರ ಮಾತಾಡಿದೆ. ಡೈರೆಕ್ಟರ್ ಹೇಳಿದ್ರು, ಆಯ್ತು ಸರ್ ಮಾಡೋಣ ಬಿಡಿ, ನೋಡೋಣ ಬಿಡಿ ಅಂದ್ರು. ಯಾಕಂದ್ರೆ ನಾವು ಒಬ್ಬ ಕಲಾವಿದರು ಅಷ್ಟೊಂದು ದುಡ್ಡು ಇಟ್ಕೊಂಡಿರ್ತಾರ, ಇವ್ರ ಹತ್ರ ಏನಿರುತ್ತೆ ಅನ್ನೋ ಒಂದು ಅಭಿಪ್ರಾಯ ಸಹ ಸಾಮಾನ್ಯ ಎಲ್ಲರಲ್ಲೂ ಇರುತ್ತೆ. ಆಮೇಲೆ ನಾನು ಮತ್ತೆ ಅನಿಲ್ ಇವ್ರ ಹತ್ರ ಮಾತಾಡಿದಾಗ ಒಂದು ಒಂದು ಚಿಕ್ಕ ಡಿಸ್ಕಷನ್ ಆಯ್ತು. ಡಿಸ್ಕಷನ್ ಆದ್ಮೇಲೆ ನೆಕ್ಸ್ಟ್ ಡೇನೆ ಸರ್ ನೀವು ಮುಂದುವರಿರಿ ಸರ್ ಅಂದೆ. ಅನಿಲ್ ಡೈರೆಕ್ಟ್ ಇದು ಕೊಟ್ರು. ಆಮೇಲೆ ಈಗಾಗಲೇ ನಿಖಿತಾ ಸ್ವಾಮಿ ಅವರು ಗಂಗೆ ಪಾತ್ರ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ಒಂದು ಕೋಇನ್ಸಿಡೆನ್ಸ್ ಇಂದ ಒಂದು ಒಳ್ಳೆ ಚಿತ್ರ ಮೂಡಿ ಬಂದಿದೆ. ಈ ಚಿತ್ರಕ್ಕೀಗ ಒಂದು ಫೈನಲ್ ಹಂತಕ್ಕೆ ಬಂದಿದೆ. ಇವತ್ತು ಟ್ರೈಲರ್ ರಿಲೀಸ್ ಮಾಡೋದಕ್ಕೆ ಕಾರಣ ನಾಡಿದ್ದು ಶಿವರಾತ್ರಿ ಹಬ್ಬ. ಸೊ ಶಿವರಾತ್ರಿ ಹಬ್ಬದ ದಿನ ಅಟ್ಲೀಸ್ಟ್ ಒಂದು ಟ್ರೈಲರ್ ರಿಲೀಸ್ ಮಾಡಿ ಆ ಶಿವನಿಗೆ ಒಂದು ಗೌರವ ಸಲ್ಲಿಸೋಣ ಕಾರಣಕ್ಕೆ ಬಹಳ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ನಾವು ಈ ಟೀಸರ್ನ ರಿಲೀಸ್ ಮಾಡಿದೀವಿ. ಈಗ ಪತ್ರಕರ್ತ ಮಿತ್ರರು ತಾವೆಲ್ಲರೂ ಇದುವರೆಗೂ ನಾನು ಇಷ್ಟು ಮುನ್ನೂರ ಮೂವತ್ತು ಚಿತ್ರ ಮಾಡೋದಕ್ಕೆ ತಮ್ಮೆಲ್ಲರ ಸಹಕಾರ, ಬೆಂಬಲ, ಪ್ರೋತ್ಸಾಹ ಇದೆ. ಸೊ ಇದಕ್ಕೂ ಕೂಡ ತಮ್ಮ ಪ್ರೋತ್ಸಾಹ ಕೊಟ್ಟು ನನ್ನ ಬೆಳೆಸ್ಬೇಕು, ಹರಿಸ್ಬೇಕು, ಹಾರೈಸ್ಬೇಕು ಅಂತ ಕೇಳ್ಕೊಳ್ತೀನಿ. ಜೊತೆಗೆ ನಮ್ಮ ಸಿಲ್ವರ್ ಜೂಬ್ಲಿ ಚಿತ್ರ, ಇಪ್ಪತ್ತೈದನೇ ಚಿತ್ರ, ಅದು ಕೂಡ ಪೌರಾಣಿಕ ಚಿತ್ರ. ಅದನ್ನ ನನ್ನ ಬ್ಯಾನರ್ ಅಲ್ಲೇ ನಮ್ಮ ಪುರುಷೋತ್ತಮ್ ಅವರೇ ಮಾಡ್ತಾರೆ. ಅವ್ರಿಗೆ ಹ್ಯಾಟ್ರಿಕ್ ನಿರ್ದೇಶಕರು ಮತ್ತೆ ಸಿಲ್ವರ್ ಜೂಬ್ಲಿ ನಿರ್ದೇಶಕರು ಅಂತ ಹೆಸರು ಬರಲಿ ಅನ್ನೋ ಕಾರಣಕ್ಕೆ ನಮ್ಮ ಬ್ಯಾನರ್ ಇದೇ ತಂಡ ಇನ್ನೊಂದು ಸಿನಿಮಾ ಮಾಡ್ತಾ ಇದೀವಿ, ಅದನ್ನ ನೆಕ್ಸ್ಟ್ ರಿವೀಲ್ ಮಾಡ್ತೀನಿ. ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಇರಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ನಮಸ್ಕಾರ ಅಂತ ತಿಳಿಸ್ತಾ, ವೇದಿಕೆ ಮುಂಭಾಗ ಇರ್ತಕ್ಕ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಆ, ಗಂಗೆ ಗೌರಿ ಅಂತ ನಾನು ಫಸ್ಟ್ ಟೈಟಲ್ ಅವ್ರು ಹೇಳಿದಾಗ ತುಂಬಾ ಖುಷಿ ಪಟ್ಟೆ, because ನಾನು ಈ ಇತ್ತೀಚೆಗೆ ಆ, ಸ್ವಲ್ಪ ಗ್ಲಾಮರಸ್ ರೋಲ್ನ ಮಾಡ್ಕೊಂಡು ಬಂದಿದ್ದೀನಿ. ಆ, ಇದು ಮೈಥಾಲಜಿ ನನ್ನ ಫಸ್ಟ್ ಸಬ್ಜೆಕ್ಟ್. ಆ್ಯಂಡ್ ಎಲ್ಲರೂ ಹೇಳಿ ಏನು ಸರ್ ಹೇಳ್ದಾಗೆ ಸ್ಪೀಡ್ ಪೋಸ್ಟ್ ಆಗಿ ಈ ಟೀಮ್ ಕೆಲಸ ಮಾಡಿದೆ ಅಂತಲೇ ಹೇಳ್ಬೋದು. Because ನಿಮಗೆ ಗೊತ್ತಿರೋ ಹಾಗೆ ಡಿಸೆಂಬರಲ್ಲಿ ನಾವು ಮುಹೂರ್ತ ಮಾಡಿದ್ದು. ಆಲ್ರೆಡಿ ನಾವು ಮಾರ್ಚಲ್ಲಿ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕಂದ್ರೆ ಇದು ಟೋಟಲಿ ನನಗೆ ಇಲ್ಲಿ ಡ್ಯುಯಲ್ ಶೇಡ್ ಬರುತ್ತೆ, ಅಂದರೆ ಭೂಲೋಕದಲ್ಲಿ ಮತ್ತು ದೇವಲೋಕದಲ್ಲಿ ಅಂತ. ಆ, ಭೂಲೋಕದಲ್ಲಿ ಕಂಪ್ಲೀಟ್ಲಿ ಒಂದು ಡಿ ಗ್ಲಾಮ್ ರೋಲ್ ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿ ನನ್ನನ್ನು ಅದರಲ್ಲೂ ಕೂಡ ತೋರಿಸಿದ್ದಾರೆ. Thank you so much sir. ಹಾಗೂ ನಮ್ಮ ಗೌರಿ ವೆಂಕಟೇಶ್ ಅವರು ಕೂಡ ಆ, ಬೇಗ ಬೇಗ ಕೆಲಸ ಮಾಡಿಸಿದ್ದಾರೆ ಎಲ್ಲರ ಕೈಲೂ. ಸೊ ಎಸ್, ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ಕಂಪ್ಲೀಟ್ಲಿ ಡಿ ಗ್ಲಾಮ್ ಇದೆ. ನನಗೆ ತುಂಬಾನೇ ಇಷ್ಟ ಆಯಿತು. ನೀವು ಈ ಟೀಸರಲ್ಲಿ ಕೂಡ ಆ ಕ್ಯಾರೆಕ್ಟರ್ನ ನೋಡ್ಬೋದು. ಆ್ಯಂಡ್ ವರ್ಕಿಂಗ್ ಕೂಡ ಈ ಅಂದರೆ ನನಗೆ ಇದೊಂದು ಹೊಸ ಟೀಮ್, because ಎಲ್ಲರೂ ಇಲ್ಲಿ ಯುನೀಕ್ ಆಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಕಂಪ್ಲೀಟ್ಲಿ ಮೈಥಾಲಜಿ ಅಂದಾಗ ಅವ್ರು ಹೇಳಿದ್ರು ಸೆವೆಂಟಿ ಪರ್ಸೆಂಟ್ ನಮಗಿದು ಸಿ ಜಿ ವರ್ಕ್ ನಡೆಯುತ್ತೆ ಅಂತ. ಸೊ ಗ್ರೀನ್ ಮ್ಯಾಟಲ್ಲಿ ನಾವು ಕೆಲಸ ಮಾಡಬೇಕಂದ್ರೆ ಎಲ್ಲರೂ ತುಂಬ ಏನು ಯುನೀಕ್ ಆಗಿ ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಸರ್ ಹೇಳ್ದಾಗೆ ಸುಮಾರು ಡಿಫಿಕಲ್ಟೀಸ್ ಏನಿತ್ತು ಅಂದರೆ, ನಾವು ಔಟ್ಡೋರ್ ಶೂಟಿಂಗ್ ಮಾಡ್ಬೇಕಾದ್ರೆ, ಅಂದರೆ ಇವಾಗಿನ ಟೆಕ್ನಾಲಜಿ ವೈಸ್ ಏನಿದೆ, ಇವಾಗ ಕೇಬಲ್ ವೈರ್ ಆಗ್ಬೋದು, ಸಿಮೆಂಟ್ ರೋಡ್ ಆಗ್ಬೋದು, ಆ್ಯಂಡ್ ನಾವು ನದಿ ಹತ್ರ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಕೆಲವೊಂದು ಆಲ್ರೆಡಿ ನಮ್ಮ ಕನ್ಸ್ಟ್ರಕ್ಷನ್ ಆಗಿಬಿಟ್ಟಿರುತ್ತೆ. ಯಾ ಪೇಪರ್ ಬಾಟಲ್ಸ್ ಆಗಲಿ, ಪ್ಲಾಸ್ಟಿಕ್ಸ್ ಆಗಲಿ, ಇದೆಲ್ಲ ತುಂಬ ಅವಾಯ್ಡ್ ಮಾಡಬೇಕಾಗಿತ್ತು. ಆ್ಯಂಡ್ ತುಂಬ ಕೇರ್ಫುಲ್ ಆಗಿ ನಮ್ಮ ಇಡೀ team and direction department team ಅವ್ರು ಎಲ್ಲರೂ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಹುಡುಗರು ಕೂಡ ಆ, ಏನು ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ನ ಕೂಡ ಅಬ್ಸರ್ವ್ ಮಾಡಿ ನಮ್ಮ ಕೈಲಿ ಕೆಲಸ ಮಾಡಿಸಿದ್ದಾರೆ. And I am very special and lucky ಅಂತ ಹೇಳ್ಬೋದು, because ಈ ಥರ ಸಬ್ಜೆಕ್ಟ್ಸ್ ಎಲ್ಲರಿಗೂ ಸಿಗೋದಿಲ್ಲ. ಆ್ಯಂಡ್ ನನಗೆ ಒಂದು ಒ- ಒಳ್ಳೆ ಅಂದರೆ ಗ್ಲಾಮರ್ ಇವಾಗ ನಡೀತಿರೋದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಎಲ್ಲರೂ ಇಟ್ಕೊಂಡು ಕೆಲಸ ಮಾಡ್ತಾರೆ. ಇದರಲ್ಲಿ ಅವ್ರು ಹೇಳ್ದಾಗೆ ದುಡ್ಡು ಬರುತ್ತೋ ಇಲ್ವೋ ಅನ್ನೋ ಒಂದು ಸೆಕೆಂಡ್ ಥಾಟ್ಸ್ ಇದ್ದೇ ಇರುತ್ತೆ. ಬಟ್ ಈ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಎಲ್ಲ ಆರ್ಟಿಸ್ಟ್ಗಳಿಗೆ. ಆ್ಯಂಡ್ ನಾನು ಮಾಡಿರೋ ಎಲ್ಲ ಆರ್ಟಿಸ್ಟ್ಗಳು ವೆರಿ ಬ್ಲೆಸ್ಡ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ thank you so much sir, thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಬಸವರಾಜ್ ದೇಸಾಯಿ. ನಾನು ಮೂಲತಃ ಬಿಜಾಪುರ ಡಿಸ್ಟಿಕ್ ಬಸವನಬಾಗೇವಾಡಿ ತಾಲೂಕು ಹಳ್ಳಿಯಿಂದ ಸೋಲವಾಡಿ ಗ್ರಾಮದವನು. ಸೊ ನಾನು ಇಲ್ಲಿ ವಿದ್ಯಾರಣ್ಯಪುರದಲ್ಲಿ ಜೆ ಬಿ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ ಒಂದು ಇಪ್ಪತ್ತೈದನೇ ವರ್ಷ ರನ್ನಿಂಗಲ್ಲಿದೆ. ಟೂ ತೌಸಂಡಲ್ಲಿ ಸ್ಟಾರ್ಟ್ ಮಾಡಿರೋದು. ಸೊ ಗಣೇಶ್ ರಾವ್ ಅವರು ನನಗೆ ಒಂದು ಹದಿನೈದು ವರ್ಷದಿಂದ ಪರಿಚಯ ನನಗೆ. ಸೊ ಈ ಒಂದು ಆರು ತಿಂಗಳ ಹಿಂದೆ ಬಂದು ನನ್ನ ಜೊತೆಯಲ್ಲಿ ಮಾತಾಡ್ತಾ ಇದ್ದರು, ಹೀಗೀಗೆ ಮಾಡೋಣ ಅಂತ. ಒಂದ್ಸಲ ಒಂದ್ಸತಿ ಕಾರಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಬೇಕಾಗ್ಬೋದು, ನಿಮ್ಮ ಸಹಾಯ ನನಗೆ ಬೇಕು ಅಂದರು. ಆಯಿತು ಅಂತ ಹೇಳಿದೆ. ಸೊ ಆದ ಕಾರಣ ಮತ್ತೆ ಒಂದು ಎರಡು ಮೂರು ದಿವಸ ಬಿಟ್ಬಿಟ್ಟು ನನ್ನ ಸೆಂಟ್ರಿಗೆ ಬಂದು ಪುರುಷೋತ್ತಮ್ ಸರ್ ಕೂಡ ಕರ್ಕೊಂಬಂದರು. ಕರ್ಕೊಂಬಂದು ಸೊ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಪುರುಷೋತ್ತಮ್ ಸರ್ನ. ಸೊ ಈ ಥರ ಗಂಗೆ ಗೌರಿ ಪಿಕ್ಚರ್ ಮಾಡೋಣ ಅಂತ ಇದ್ದೀವಿ, ಸೊ ನಿಮ್ಮದು ಸಹಕಾರ ಬೇಕಾಗತ್ತೆ, ನಿಮ್ಮದು ಒಂದು ಸಹ ನಿರ್ಮಾಪಕರು ಅಂತ ಇದು ಮಾಡ್ತೀನಿ ಅಂದರು. ಸರ್, ನನ್ನನ್ನು ಸಹ ನಿರ್ಮಾಪಕರು ಅಂತ ಮಾಡಬೇಡಿ ಅಂತ ಹೇಳಿದೆ. ಸೊ ನನ್ನ ಸಹಾಯ ಇದ್ದೇ ಇರುತ್ತೆ, ಯಾವಾಗಲೂ ಇದ್ದೇ ಇರುತ್ತೆ, ನಿಮ್ಮ ಜೊತೆ ನಾನು ಇದ್ದೇ ಇರ್ತೀನಿ. ಸೊ ಆಯಿತು ಅಂತ ಹೇಳಿ ಹಾಗೆ ಮತ್ತೆ ನನಗೆ ಒಂದು ಗೌರಿ ತಂದೆಯಾಗಿ ನಟನೆ ಮಾಡೋದಕ್ಕೆ ಕೂಡ ಅವಕಾಶ ಮಾಡಿಕೊಟ್ರು. ನಾನು ಯೂಶ್ವಲಿ ನನಗೆ ನಟನೆ ಮಾಡೋದಕ್ಕೆ ಬರಲ್ಲ, ಆದರೂ ಕೂಡ ಪುರುಷೋತ್ತಮ್ ಸರ್ ಬಿಡಲಿಲ್ಲ. ಸೊ ತುಂಬ ಚೆನ್ನಾಗಿ ಅವರು ಇದನ್ನು ಮಾಡಿಕೊಟ್ರು ನನಗೆ. ಅವರಿಗೂ ತುಂಬ ಧನ್ಯವಾದಗಳು. ಮತ್ತು ಗಣೇಶ್ ರಾವ್ ಅವರಿಗೂ ಧನ್ಯವಾದಗಳು. ಸೊ ಹಾಗೂ ಬಾನ್ ಮಾಧ್ಯಮ ಮಿತ್ರರಿಗೂ ಹಾಗೂ ಮೇಲೆ ಇರುವಂಥ ಗಣ್ಯ ವ್ಯಕ್ತಿಗಳಿಗೂ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳೊಂದಿಗೆ ಈ ವೇದಿಕೆ ಮೇಲೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ. ಮೊದಲನೇದಾಗಿ ಗಣೇಶ್ ರಾವ್ ಸರ್ ನಮ್ಮನ್ನು ಈ ಸಿನಿಮಾಗೆ ಸಹ ನಿರ್ಮಾಪಕರಾಗಿ ಕರೆದಿದ್ದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ. ಈ ತಂಡದ ಜೊತೆ ಕೆಲಸ ಮಾಡಿ ನನಗೆ ತುಂಬ ಸಂತೋಷ ಆಯಿತು. ಸರ್ ಸಹ, ಪುರುಷೋತ್ತಮ್ ಸರ್ ತುಂಬ ಹೆಣ್ಮಕ್ಳನ್ನ ತುಂಬ ಜೋಪಾನವಾಗಿ ಇದರಲ್ಲಿ ನೋಡ್ಕೋತಾರೆ. ಅವ್ರ ಟೀಮಲ್ಲಿ ತುಂಬ ಗೌರವ ಕೊಡ್ತಾರೆ. ಇದು ಪೌರಾಣಿಕ ಸಿನಿಮಾದಲ್ಲಿ ಮಾಡಿದ್ದು ನಾನು ಒಂದು ಪಾತ್ರ ಮಾಡಿದ್ದೀನಿ. ಮತ್ತು ನನ್ನ ಮಗಳು ಇದರಲ್ಲಿ ಪುಟ್ಟಗೌರಿಯಾಗಿ ಮಾಡಿದ್ದಾಳೆ. ಸ್ಪರ್ಶ, ನನ್ನ ಮಗಳು ಋತು ಸ್ಪರ್ಶ. ಅವಳು ಮೊದಲನೇ ಟೈಕೊಂಡೋ ಸಿನಿಮಾ ನಾನೇ ನಿರ್ಮಾಣ ಮಾಡಿದ್ದೀನಿ, ಟೈಕೊಂಡೋ ಗರ್ಲ್ ಅಂತ. ಈಗ ಇದು ಎರಡನೇ ಸಿನಿಮಾದಲ್ಲಿ ನನ್ನ ಮಗಳು ಪುಟ್ಟಗೌರಿಯಾಗಿ ಮಾಡಿದ್ದಾಳೆ. ಪೌರಾಣಿಕದಲ್ಲಿ ಪೌರಾಣಿಕ ಸಿನಿಮಾದಲ್ಲಿ ತುಂಬ ಮಕ್ಕಳು ಕಲ್ತ್ಕೊಳ್ಳೋದಿದೆ. ನಾವು ಈಗಿನ ಕಾಲದಲ್ಲಿ ಎಲ್ಲನೂ, ಈಗಿನ ಕಾಲದ ಮಕ್ಕಳು ದೇವರು ಆಗಲಿ ಯಾವುದೇ ಪೌರಾಣಿಕ ಆಗಲಿ ಏನೂ ಅವ್ರಿಗೆ ಗೊತ್ತೇ ಇರಲ್ಲ ನಮ್ಮ ಸಂಸ್ಕಾರ. ಇದರಲ್ಲಿ ನನ್ನ ಮಗಳು ಪುಟ್ಟಗೌರಿಯಾಗಿ ಮಾಡಿರೋದು ನನಗೆ ತುಂಬ ಖುಷಿ ಇದೆ. ಟ್ರೇ ಟೀಸರಲ್ಲೂ ಅವಳು ಕಾಣಿಸ್ಕೊತಾಳೆ ನನ್ನ ಮಗಳು ಪುಟ್ಟ ಗೌರಿಯಾಗಿ, ಆಮೇಲೆ ದೊಡ್ಡ ಗೌರಿ ಆಗ್ತಾರೆ ಗೌರಿ ಗಂಗೆ. ನಂಗೆ ತುಂಬ ಖುಷಿ ಇದೆ ಈ ಇವ್ರ ಜೊತೆ ಕೆಲಸ ಮಾಡಿಬಿಟ್ಟು ತುಂಬ ಖುಷಿಯಾಗಿದ್ದೀನಿ. ತುಂಬ thanks ಗಣೇಶ್ ಸರ್ಗೆ, ನನ್ ತುಂಬ ಧನ್ಯವಾದಗಳು. ದ ಪುರುಷೋತ್ತಮ್ ಸರ್ಗೂ ತುಂಬ ಧನ್ಯವಾದಗಳು. ಮಾಧ್ಯಮದವ್ರಿಗೂ ತುಂಬ ಧನ್ಯವಾದಗಳು.